Garuda Express, an international courier service.
ಪ್ರಯಾಣ ಮಾಡುತ್ತಿರುವಾಗ ವಾಂತಿ ಮಾಡಿಕೊಳ್ತೀರಾ? ಹಾಗಾದ್ರೆ ಇಲ್ಲಿದೆ ನೋಡಿ ಅದಕ್ಕಾಗಿ ಒಂದು ಮನೆಮದ್ದುಗಳು. ಹೌದು, ಕೆಲವರಿಗೆ ಪ್ರಯಾಣ ಅಂದ ತಕ್ಷಣ ಜ್ವರನೇ ಬಂದ್ಬಿಡುತ್ತೆ. ಯಾಕಂದ್ರೆ ಅವರಿಗೆ ಬಸ್ನಲ್ಲಿ ಪ್ರಯಾಣ ಮಾಡುವಾಗ ವಾಂತಿ ಮಾಡಿಕೊಳ್ತಾರೆ. ಹೀಗೆ ಮಾಡಿಕೊಳ್ಳುವವರಿಗೆ ಇಲ್ಲಿದೆ ಒಂದು ಉತ್ತಮವಾದ ರಾಮಬಾಣ. ಒಂದು ಕಪ್ ಲಿಂಬೆ ರಸ ಬೆರೆಸಿದ ನೀರಿಗೆ ಚಿಟಿಕೆಯಷ್ಟು ಕಾಳುಮೆಣಸಿನ ಪುಡಿಯನ್ನ ಹಾಕಿ ಕುಡಿದು ಬಳಿಕ ಪ್ರಯಾಣವನ್ನ ಆರಂಭಿಸಿಕೊಳ್ಳಿ. ಆಗ ನಿಮಗೆ ವಾಂತಿಯೇ ಆಗೋದಿಲ್ಲ. ಈ ಮಿಶ್ರಣ ಪ್ರಯಾಣದ ಅವಧಿಯಲ್ಲಿ ಎದುರಾಗುವ ತಲೆನೋವು, ವಾಕರಿಕೆ ಮೊದಲಾದವುಗಳಿಂದ ನಿಮಗೆ ರಕ್ಷಿಸುತ್ತದೆ, ನಿಮ್ಮನ್ನ ಕಾಪಾಡುತ್ತದೆ. ಹಾಗೆಯೇ ಪ್ರಯಾಣಕ್ಕೂ ಮುನ್ನ ಒಂದು ಲೋಟ ಬಿಸಿಯಾದ ಪುದೀನ ಟೀ ಸೇವಿಸಿ. ಇನ್ನು ಉತ್ತಮ ಅಂದ್ರೆ ಕೆಲವು ಪುದೀನ ಎಲೆಗಳನ್ನ ಚಿಕ್ಕ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿ ಕೈಯಲ್ಲಿ ಹಿಡಿದುಕೊಂಡು ಕುಳಿತಿರಿ. ವಾಹನ ಪ್ರಯಾಣ ಆರಂಭಿಸಿದ ತಕ್ಷಣ ಒಂದೆರಡು ಪುದೀನ ಎಲೆಗಳನ್ನ ನಿಮ್ಮ ಬಾಯಿಯಲ್ಲಿ ಹಾಕೊಂಡು ಜಗಿಯುತ್ತಾ ಪೂರ್ಣವಾಗಿ ನೀರಾಗಿಸಿ ನುಂಗಿಕೊಳ್ಳಿ. ಇದರಿಂದ ನಿಮಗೆ ವಾಕರಿಕೆಯಂತಹ ಸೆನ್ಸೇಷನ್ ಆಗೋದೇ ಇಲ್ಲ. ಒಂದು ವೇಳೆ ನಿಮ್ಮ ಪ್ರಯಾಣ ಏನಾದರೂ ಊಟ ಆದ ಬಳಿಕ ಇದ್ರೆ ಪ್ರಯಾಣಕ್ಕೂ ಮುನ್ನ ಒಂದು ಲೋಟ ಹಸಿ ಶುಂಠಿಯ ಟೀ ಕುಡಿದು ಹೊರಡಿ. ಇದು ಜೀರ್ಣಕ್ರಿಯೆಗೂ ಉತ್ತಮವಾಗಿದೆ. ಹಾಗೆಯೇ ನಿಮಗೆ ವಾಕರಿಕೆ ಆಗದಂತೆ ನಿಮ್ಮ ಪ್ರಯಾಣ ಸುಖಮಯವಾಗಿ ಜರುಗುವಂತೆ ಕಾಪಾಡುತ್ತದೆ. ಇನ್ನೂ ಒಂದು ಸೂಕ್ತ ಟಿಪ್ ಇದೆ. ಅದೇನಪ್ಪಾ ಅಂದ್ರೆ, ಒಂದು ಲೋಟ ನೀರನ್ನ ಕುದಿಸಿ ಅದಕ್ಕೆ ಒಂದು ಚಿಕ್ಕ ಚಮಚ ಚಕ್ಕೆ ಪುಡಿ ಹಾಗೂ ಒಂದು ಚಿಕ್ಕ ಚಮಚ ಜೇನನ್ನ ಬೆರೆಸಿ ಪ್ರಯಾಣಕ್ಕೂ ಮುನ್ನ ಈ ನೀರನ್ನ ಬಿಸಿ ಬಿಸಿಯಾಗಿ ಸೇವಿಸಿ ನೀವು ಇನ್ನು ಪ್ರಯಾಣ ಬೆಳೆಸಿ. ಇದರಿಂದ ನಿಮಗೆ ವಾಕರಿಕೆನೂ ಆಗೋದಿಲ್ಲ, ತಲೆನೋವು ಬರೋದಿಲ್ಲ. ಇನ್ನು ವಿಶೇಷವಾಗಿ ಬಸ್ ಪ್ರಯಾಣದ ಅವಧಿಯಲ್ಲಿ ಒಂದೆರಡು ಲವಂಗಗಳನ್ನ ಬಾಯಿಯಲ್ಲಿ ಹಾಕೊಂಡು ಜಿಗಿಯುತ್ತಾ ಇರಿ. ಪೂರ್ಣ ನೀರಾದ ಬಳಿಕ ಆ ಲವಂಗದ ನೀರನ್ನ ನುಂಗಿಬಿಡಿ. ಆದ್ರೆ ಲವಂಗ ಕೊಂಚ ಖಾರವಾಗಿರುವ ಕಾರಣ ಕೊಂಚ ಜೇನನ್ನ ಕೂಡ ಸೇರಿಸಿಕೊಂಡು ಲವಂಗವನ್ನ ಜೇನಿನಲ್ಲಿ ಅದ್ದಿ ಸೇವಿಸಿ. ಇದರಿಂದ ನಿಮಗೆ ವಾಕರಿಕೆ ಬರೋದಿಲ್ಲ. ಅಂತೆಯೇ ನಾವು ನೋಡ್ತೀವಿ ಯಾಲಕ್ಕಿ ಮತ್ತು ಲವಂಗ ಜೊತೆ ಜೊತೆ ಆಗಿರೋದನ್ನ. ಹಾಗೆಯೇ ಒಂದು ವೇಳೆ ಪ್ರಯಾಣದ ಅವಧಿಯಲ್ಲಿ ವಾಕರಿಕೆ ಉಂಟಾದ್ರೆ ತಕ್ಷಣ ಯಾಲಕ್ಕಿ ಒಂದು ನಿಮ್ಮ ಬ್ಯಾಗ್ನಿಂದ ತಕ್ಕೊಂಡು ಬಾಯಿಯಲ್ಲಿ ಹಾಕೊಂಡು ಜಿಗಿಯಲು ಆರಂಭಿಸಿ, ವಾಕರಿಕೆ ಮಟಮಾಯವಾಗುತ್ತೆ. ಇನ್ನು ತಲೆನೋವು, ಪಿತ್ತೋದ್ರೇಕ ಮತ್ತು ತಲೆ ತಿರುಗುವಿಕೆಯನ್ನ ತಡೆಯುತ್ತದೆ. ಉಪ್ಪು ಅಥವಾ ಕರಿಮೆಣಸಿನ ಬಿಸಿಯಾದ ಲಿಂಬೆ ರಸದೊಂದಿಗೆ ಮಿಶ್ರಣ ಮಾಡಿಕೊಂಡು ಪ್ರಯಾಣಕ್ಕೂ ಮೊದಲು ಇದನ್ನ ಕುಡಿಯಿರಿ. ಇದು ಪಿತ್ತೋದ್ರೇಕವನ್ನ, ವಾಂತಿಯನ್ನ ಹಾಗೂ ತಲೆನೋವನ್ನ ಅತ್ಯದ್ಭುತವಾಗಿ ಕಡಿಮೆ ಮಾಡೋದ್ರಲ್ಲಿ ರಾಮಬಾಣವಾಗಿದೆ. ಈ ಮತ್ತೊಂದು ಟಿಪ್ ಕೂಡ ಇದೆ. ಅದೇನಪ್ಪಾ ಅಂದ್ರೆ, ಪಿತ್ತೋದ್ರೇಕವನ್ನ ಕ್ಷಣ ಮಾತ್ರದಲ್ಲಿ ನಿಲ್ಲಿಸುವಂತದ್ದು. ಕೆಲವು ಈರುಳ್ಳಿ ಹೋಳುಗಳನ್ನ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ರಸ ತೆಗೆದುಬಿಡಿ. ಅದಕ್ಕೆ ನೀವು ಪುದೀನಾ ರಸವನ್ನ ಸಹ ಸೇರಿಸಿ ಕುಡಿದಾಗ ನಿಮ್ಮ ಪಿತ್ತೋದ್ರೇಕ ಮತ್ತು ವಾಂತಿ, ವಾಕರಿಕೆ, ತಲೆನೋವು ಅತ್ಯದ್ಭುತವಾಗಿ ಮಾಯವಾಗಿ ನಿಮಗೆ ಸುಖದ ಪ್ರಯಾಣವನ್ನ ನೀಡುತ್ತವೆ. ನೀವು ನಿಮ್ಮ ಪ್ರಯಾಣವನ್ನ ಸಂತೋಷವಾಗಿ, ಸುಗಮವಾಗಿ, ಆನಂದಮಯವಾಗಿ ಸಾಗಿಸಬಹುದು ಈ ಕೆಲವು ಚಿಕ್ಕ ಚಿಕ್ಕ ಟಿಪ್ಗಳಿಂದ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.